Hi ಸ್ನೇಹಿತರೆ, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಂಬಂಧಿಸಿದ ಮುಖ್ಯವಾಗಿ ಹತ್ತಿ ಮತ್ತು ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ಬಹಳ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ವಿ. ಗದಗ ಮಾರುಕಟ್ಟೆಯಲ್ಲಿ ಇಂದು ಜಯದರ್ ವೆರೈಟಿ ಹತ್ತಿ ಐದುನೂರ ತೊಂಬತ್ತು ಎಂಟು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲ್ಗೆ ಆರು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ನಲವತ್ತೈದು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಡಿ ಸಿ ಎಚ್ ಹತ್ತಿ ವೆರೈಟಿ ಕಡಿಮೆ ಬೆಲೆ ಮೂರು ಸಾವಿರ ಎಂಟುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರ ಹತ್ತೊಂಬತ್ತು, ಇನ್ನು ಮಧ್ಯಸ್ಥ ಬೆಲೆ ಆರು ಸಾವಿರ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ರೇಟ್ ಎಂಬುದು ನಡೆದಿದೆ. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ಜಯಾದರ್ ಹತ್ತಿ ವೆರೈಟಿ ಇನ್ನೂರ ನಲವತ್ತಾರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರ ಐದು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರ ಇಪ್ಪತ್ತೈದು, ಮಧ್ಯಸ್ಥ ಬೆಲೆ ಏಳು ಸಾವಿರ ಐದುನೂರ ಹದಿನೈದು. ರಾಣಿಬೆನ್ನೂರು ಮಾರುಕಟ್ಟೆಯಲ್ಲಿ ಇಂದು ಹತ್ತಿ ಕಡಿಮೆ ಬೆಲೆ ಆರು ಸಾವಿರ ಆರುನೂರ ಇಪ್ಪತ್ತು, ಹೆಚ್ಚಿನ ಬೆಲೆ ಎಂಟು ಸಾವಿರ ಎಂಟು ಸಾವಿರ ಆರುನೂರ ತೊಂಬತ್ತ್ಮೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಐದುನೂರ ಅರವತ್ತು. ರಾಯಚೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ಕಡಿಮೆ ಬೆಲೆ ಏಳು ಸಾವಿರ, ಹೆಚ್ಚಿನ ಬೆಲೆ ಏಳು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ನಾನ್ನೂರು. ವಿಜಯಪುರ ಮಾರುಕಟ್ಟೆಯಲ್ಲಿ ಬನ್ನಿ ವೆರೈಟಿ ಹತ್ತಿ ಒಂದು ಸಾವಿರ ಎಪ್ಪತ್ತೊಂಬತ್ತು ಹತ್ತಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಐದುನೂರ ಆರು, ಹೆಚ್ಚಿನ ಬೆಲೆ ಏಳು ಸಾವಿರ ಒಂಬೈನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಏಳ್ನೂರ ಆರು. ಮಿರ್ಚಿ ಬೆಲೆಗಳ ವಿವರಗಳು. ಉಡುಪಿ ಮಾರುಕಟ್ಟೆಯಲ್ಲಿ ಇಂದು ಬ್ಯಾಡಗಿ ವೆರೈಟಿ ಒಣಮೆಣಸಿನಕಾಯಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ಹದಿನಾರು ಸಾವಿರ ರೇಟ್ ಎಂಬುದು ನಡೆದಿದೆ. ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ, ಇನ್ನು ಮೀಡಿಯಂ ಕ್ವಾಲಿಟಿ ಬಂದು ಹದಿನೇಳು ಸಾವಿರ ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇಂದು ಹತ್ತಿ ಗರಿಷ್ಠವಾಗಿ ಎಂಟು ಸಾವಿರ ಆರುನೂರ ತೊಂಬತ್ತ್ಮೂರು ಗರಿಷ್ಠ ಬೆಲೆ ಎಂಬುದು ಹೋಗಿದೆ ರಾಣಿಬೆನ್ನೂರು ಮಾರುಕಟ್ಟೆಯಲ್ಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.